ನಮಸ್ಕಾರ.
ಇವತ್ತಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ನಾವಿವತ್ತು ಉತ್ತರ ಕರ್ನಾಟಕದ ಬಹಳ ಫೇಮಸ್ ಆದ ಜೋಡಿ ನಗರಗಳು ಹುಬ್ಬಳ್ಳಿ ಮತ್ತೆ ಧಾರವಾಡ, ಇದರ ಬಗ್ಗೆ ಮಾತಾಡೋಣ.
ಹಾಂ ಹ್ಮ್ ಹೌದು ಹೌದು
ಹೌದು, ನಮ್ಮ ಹತ್ರ ಹುಬ್ಬಳ್ಳಿ ಧಾರವಾಡ ಅವಳಿ ನಗರಗಳ ಪಯಣ ಅನ್ನುವ ಒಂದು ಮೂಲದ ಕೆಲವು ಆಯ್ದ ಭಾಗಗಳಿದೆ.
ಹ್ಮ್ ಓಕೆ.
ಅದರ ಆಧಾರದ ಮೇಲೆ ಆ, ಈ ನಗರಗಳ ನಡುವಿನ ಸಂಬಂಧ ಹೇಗಿದೆ, ಅವುಗಳ ಪ್ರತ್ಯೇಕತೆ ಏನು, ಮತ್ತೆ ಅವುಗಳ ನಿಜವಾದ ಸತ್ವ, ಅದನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ಹ್ಮ್ ಹ್ಮ್ ಸರಿ ಸರಿ. ಹಾಗಾದ್ರೆ ಆ, ಹುಬ್ಬಳ್ಳಿಯಿಂದ ಶುರು ಮಾಡೋಣವಾ? ಇದನ್ನು ಸಾಮಾನ್ಯವಾಗಿ ಉತ್ತರ ಕರ್ನಾಟಕದ ಕಮರ್ಷಿಯಲ್ ಹಬ್ ಅಥವಾ ಕ್ಯಾಪಿಟಲ್ ಅಂತ ಹೇಳ್ತಾರಲ್ಲ, ಮೂಲದಲ್ಲೂ ಇದರ ಬಗ್ಗೆ ಒತ್ತಿದ್ಯಾ?
ಖಂಡಿತ ಇದೆ.
ಹ್ಮ್
ಮೂಲದಲ್ಲಿ ಹುಬ್ಬಳ್ಳಿಯನ್ನ ಬರೀ ಒಂದು ವ್ಯಾಪಾರ ಕೇಂದ್ರ ಅಂತಷ್ಟೇ ಅಲ್ಲ, ಅದೊಂದು ಹೇಗೇಳೋದು, ಒಂದು ಚೈತನ್ಯದ ಕೇಂದ್ರ ಅಂತ ಬಣ್ಣಿಸಿದ್ದಾರೆ.
ಹ್ಮ್ ಹ್ಮ್
ಹತ್ತಿ ಮಾರುಕಟ್ಟೆ, ಕೈಮಗ್ಗ, ಸಣ್ಣ ಪುಟ್ಟ ಕೈಗಾರಿಕೆಗಳು, ಅದೆಲ್ಲ ಅದರ ಜೀವನಾಡಿ ಇದ್ದ ಹಾಗೆ.
ಹ್ಮ್
ಕರ್ನಾಟಕದ ಹೆಬ್ಬಾಗಿಲು ಅನ್ನೋ ಮಾತಿದೆಯಲ್ಲ, ಅದಕ್ಕೆ ತಕ್ಕ ಹಾಗೆ ಇದು ಯಾವಾಗ್ಲೂ ಚಟುವಟಿಕೆಯಿಂದ ಇರುತ್ತೆ ಅಂತ ಮೂಲ ಹೇಳುತ್ತೆ.
ಹೌದು ಹೌದು.
ಒಂಥರ ಬ್ಯುಸಿ ಸಿಟಿ.
ಅಲ್ಲಿನ ದುರ್ಗದ ಬಯಲು ಮಾರುಕಟ್ಟೆ ಬಗ್ಗೆ ನಾನು ಕೇಳಿದೀನಿ, ತುಂಬಾ ಹಳೆಯದು ಅಲ್ತಾ. ಅದರ ಬಗ್ಗೆ ಏನಾದ್ರು ವಿಶೇಷ ಉಲ್ಲೇಖ ಇದೆಯಾ ಮೂಲದಲ್ಲಿ?
ಇದೆ, ಖಂಡಿತ ಇದೆ. ದುರ್ಗದ ಬಾಯಲು ಅಂದ್ರೆ ಬರೀ ಒಂದು ಮಾರ್ಕೆಟ್ ಅಲ್ಲ, ಅದು ಹುಬ್ಬಳ್ಳಿಯ ಒಂದು ಸ್ಪಂದನ, ಒಂದು ವೈಬ್ ಇದ್ದ ಹಾಗೆ ಅಂತ ಮೂಲ ವಿವರಿಸುತ್ತೆ.
ಓಹೋ.
ಹಾ, ಆ ಹಳೆ ಕಾಲದ ಸಾಂಬಾರ ಪದಾರ್ಥಗಳ ವ್ಯಾಪಾರದ ಘಮಲಿದೆಯಲ್ಲ, ಅದೇ ಇವತ್ತಿಗೂ ಅಲ್ಲಿನ ಗಾಳಿಯಲ್ಲಿದೆ ಅನ್ನೋ ಹಾಗೆ ಕಾವ್ಯಾತ್ಮಕವಾಗಿ ಹೇಳಿದ್ದಾರೆ.
ಹ್ಮ್
ಅದರ ಜೊತೆಗೆ ಈಗಿನ ಹೊಸ ಜವಳಿ ವ್ಯಾಪಾರದ ಭರಾಟೆನೂ ಸೇರ್ಕೊಂಡು ಒಂಥರ ವಿಶಿಷ್ಟ ಅನುಭವ ಕೊಡುತ್ತೆ.
ಹ್ಮ್ ಉಣಕಲ್ ಕೆರೆ ಬಗ್ಗೆನೂ ಹೇಳಿದ್ರಿ.
ಹೌದು, ಉಣಕಲ್ಕೆರೆ ನಗರದ ಮಧ್ಯೆ ಒಂಥರ ಉಸಿರಾಡೋ ಜಾಗ, ಸ್ವಲ್ಪ ನೆಮ್ಮದಿ ಕೊಡುತ್ತೆ.
ಹ್ಮ್ ಹ್ಮ್ ಆಮೇಲೆ ಸಿದ್ಧಾರೂಢ ಸ್ವಾಮಿಗಳ ಮಠ, ಅದರ ಪ್ರಭಾವ ಬರೀ ಆಧ್ಯಾತ್ಮಿಕವಾ ಅಥವಾ ಸಮಾಜದ ಮೇಲೂ ಇದೆಯಾ?
ಹಾ, ಮೂಲದ ಪ್ರಕಾರ ಅದು ಬರೀ ಒಂದು ಆಧ್ಯಾತ್ಮಿಕ ಕೇಂದ್ರ ಅಲ್ಲ, ಅದು ಜಾತಿ ಧರ್ಮವನ್ನೆಲ್ಲ ಮೀರಿ ಜನರನ್ನು ಒಟ್ಟು ಸೇರಿಸುವ ಒಂದು ದೊಡ್ಡ ಸಾಮಾಜಿಕ ಶಕ್ತಿ ಕೇಂದ್ರವಾಗಿ ಕೆಲಸ ಮಾಡಿದೆ ಅಂತ ಗುರುತಿಸಿದ್ದಾರೆ.
ಹೌದಾ?
ಹೌದು, ಅದು ಹುಬ್ಬಳ್ಳಿಲ ಸೋಷಿಯಲ್ ಫ್ಯಾಬ್ರಿಕ್ ಅಂತಾರಲ್ಲ, ಅದರ ಒಂದು ಭಾಗವೇ ಆಗಿದೆ.
ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ.
ಈಗ ಹುಬ್ಬಳ್ಳಿಯ ಈ ವಾಣಿಜ್ಯ ಚಟುವಟಿಕೆಯಿಂದ ಧಾರವಾಡದ ಆ ಶೈಕ್ಷಣಿಕ ಸಾಂಸ್ಕೃತಿಕ ಲೋಕಕ್ಕೆ ಹೋಗೋಣ. ಆ ಪ್ರಯಾಣ ಇದೆಯಲ್ಲ, ಆ ರೋಡು, ಅದರ ಬಗ್ಗೆ ಮೂಲ ಏನು ಹೇಳುತ್ತೆ? ಅದು ಬರೀ ಒಂದು ರಸ್ತೆಯ?
ಇಲ್ಲ ಇಲ್ಲ, ಮೂಲ ಅದನ್ನ ಬರೀ ರಸ್ತೆ ಅಂತ ನೋಡಲ್ಲ, ಅದೊಂದು ಸಂಪರ್ಕ ಸೇತುವೆ ಅಂತಲೇ ಹೇಳುತ್ತೆ.
ಹ್ಮ್
ಸುಮಾರು ಒಂದು ಇಪ್ಪತ್ತು ಕಿಲೋಮೀಟರ್ ಅಷ್ಟೇ ಇರ್ಬೋದು. ಆದ್ರೆ ಅದು ಬರೀ ದೂರ ಕಡಿಮೆ ಮಾಡೋದಲ್ಲ, ಎರಡು ಬೇರೆ ಬೇರೆ ಮನಸ್ಥಿತಿಗಳನ್ನು, ಅಂದ್ರೆ ಹುಬ್ಬಳ್ಳಿಯ ವೇಗ, ಧಾರವಾಡದ ಒಂದು ಸ್ಥಿಮಿತತೆ, ಇವೆರಡನ್ನೂ ಬೆಸೆಯುವ ಪ್ರಯತ್ನ ಅಂತ ವಿಶ್ಲೇಷಿಸಿದ್ದಾರೆ.
ಓಕೆ.
ಮೊದಲು ಚಿಕ್ಕ ರಸ್ತೆ ಇತ್ತು, ಈಗದು ಹೆದ್ದಾರಿಯಾಗಿದೆ. ಇದು ಬರೀ ರೋಡ್ ಇಂಪ್ರೂವ್ಮೆಂಟ್ ಅಲ್ಲ, ಇದು ಕರ್ನಾಟಕದ ಆರ್ಥಿಕ ಮತ್ತು ಶೈಕ್ಷಣಿಕ ಬೆಳವಣಿಗೆಯ ಒಂದು ಸಂಕೇತ ಅಂತಾನೂ ಮೂಲದಲ್ಲಿ ಹೇಳಿದ್ದಾರೆ.
ಹೌದು, ನಿಜ. ಆ ದಾರಿಯಲ್ಲಿ ಹೋಗುವಾಗ ಮಳೆಗಾಲದಲ್ಲಂತೂ.
ಹೌದು, ಹಸಿರು ತುಂಬಾ ಚೆನ್ನಾಗಿರುತ್ತೆ.
ಹಾಗಾದ್ರೆ ಧಾರವಾಡಕ್ಕೆ ತಲುಪಿದ ತಕ್ಷಣ ಏನು ಬದಲಾವಣೆ ಕಾಣುತ್ತೆ? ಧಾರವಾಡ ಅಂದ್ರೆ ವಿಶ್ರಾಂತಿ ಗೃಹಕ್ಕೆ ದ್ವಾರ ಅಂತ ಅರ್ಥ ಇದೆಯಂತಲ್ಲ, ಅದು ಈಗಲೂ ನಿಜಾನಾ?
ಹೌದು, ಆ ಹೆಸರು ತುಂಬಾ ಸೂಕ್ತವಾಗಿದೆ ಅಂತ ನನ್ಗೂ ಅನ್ಸುತ್ತೆ. ಹುಬ್ಬಳ್ಳಿಯ ಗದ್ದಲದಿಂದ ಬಂದವರಿಗೆ ಧಾರವಾಡ ಸ್ವಲ್ಪ ಆ ಶಾಂತ ಅನ್ಸುತ್ತೆ. ಮೂಲದಲ್ಲೂ ಹಾಗೆ ಹೇಳಿದ್ದಾರೆ. ಅದು ಪ್ರಯಾಣಿಕರಿಗೆ ತಂಗುದಾಣ ಆಗಿತ್ತು, ಈಗ್ಲೂ ಅದು ಒಂದ್ ರೀತಿಯಲ್ಲಿ ಬೌದ್ಧಿಕ ಸಾಂಸ್ಕೃತಿಕ ತಂಗುದಾಣ ತರನೇ ಇದೆ.
ಹ್ಮ್
ಇಲ್ಲಿ ಸ್ಪೀಡ್ ಸ್ವಲ್ಪ ಕಡಿಮೆ ಇರಬಹುದು, ಆದ್ರೆ ಡೆಪ್ತ್ ಜಾಸ್ತಿ.
ಕರ್ನಾಟಕದ ಆಕ್ಸ್ಫರ್ಡ್ ಅಂತ ಕರೆಯೋದು ಅದಕ್ಕೆ ಕಾರಣ ಸ್ಪಷ್ಟವಾಗಿದೆ. Karnataka University, Agriculture University, I I T, I I I T, ದೊಡ್ಡ ದೊಡ್ಡ ಸಂಸ್ಥೆಗಳಿವೆ. ಮೂಲ ಬರೀ ಈ ಸಂಸ್ಥೆಗಳ ಹೆಸರು ಹೇಳುತ್ತಾ ಅಥವಾ ಅದರ ಪ್ರಭಾವದ ಬಗ್ಗೆನೂ ಹೇಳುತ್ತಾ?
ಇಲ್ಲ, ಬರೀ ಲಿಸ್ಟ್ ಮಾಡಲ್ಲ. ಧಾರವಾಡ ಹೇಗೆ ಈ ಎಜುಕೇಷನ್ ಹಬ್ ಆಯ್ತು ಅನ್ನೋದರ ಸ್ವಲ್ಪ ಹಿಸ್ಟ್ರಿನೂ ಹೇಳಿದ್ದಾರೆ. ಬ್ರಿಟಿಷರ ಕಾಲದಿಂದಲೂ, ವಿಶೇಷವಾಗಿ ಅದು ಬಾಂಬೆ ಪ್ರೆಸಿಡೆನ್ಸಿಯಲ್ಲಿದ್ದಾಗ ಶಿಕ್ಷಣಕ್ಕೆ ಸಿಕ್ಕ ಪ್ರೋತ್ಸಾಹ.
ಓ ಹೌದಾ?
ಹೌದು, ಅದೇ ಇಲ್ಲಿನ ಶೈಕ್ಷಣಿಕ ಪರಂಪರೆಗೆ ಅಡಿಪಾಯ ಹಾಕಿತು ಅಂತ ಹೇಳಿದ್ದಾರೆ. ಈ ವಾತಾವರಣವೇ ಇಲ್ಲಿನ ಜನರ ಯೋಚನಾ ಲಹರಿ, ಸಂಸ್ಕೃತಿಯನ್ನ ರೂಪಿಸಿದೆ.
ಸಂಸ್ಕೃತಿ ಅಂದ ತಕ್ಷಣ ಪಂಡಿತ್ ಭೀಮ್ಸೇನ್ ಜೋಶಿ, ಆ ದೊಡ್ಡ ಹೆಸರು ನೆನಪಾಗುತ್ತೆ. ಸಂಗೀತ ಪರಂಪರೆ ಬಗ್ಗೆ ಏನ್ ಹೇಳಿದ್ದಾರೆ?
ಖಂಡಿತ. ಧಾರವಾಡ ಅಂದ್ರೇನೆ ಹಿಂದೂಸ್ತಾನಿ ಸಂಗೀತದ ತವರು ಅಂತ ಹೇಳಬಹುದು. ಮೂಲದಲ್ಲಿ ಭೀಮ್ಸೇನ್ ಜೋಶಿಯವರ ಒಂದು ಚಿಕ್ಕ ಘಟನೆ ಇದೆ. ಅವ್ರು ಚಿಕ್ಕವರಿದ್ದಾಗ ಸಂಗೀತ ಕಲಿಯೋಕೆ ಅಂತ ಮನೆ ಬಿಟ್ಟು ಹೋದ್ರಲ್ಲ, ಆ ಥರದ ಒಂದೆರಡು ಸ್ವಾರಸ್ಯಕರ ವಿಷಯಗಳನ್ನ ಹೇಳಿದ್ದಾರೆ.
ಹೌದು, ಕೇಳಿದ್ದೀನಿ.
ಇಲ್ಲಿನ ಸಾಮಾನ್ಯ ಜನರಲ್ಲಿ ಕೂಡ ಸಂಗೀತದ ಬಗ್ಗೆ ಒಂದು ಒಲವು, ಒಂದು ಅರಿವಿದೆ ಅನ್ನೋದನ್ನ ಮೂಲ ಗುರುತಿಸ್ತೆ. ಅದು ಬರೀ ಕಚೇರಿಗಳಿಗೆ ಸೀಮಿತ ಅಲ್ಲ, ಅದು ಜನರ ಜೀವನದ ಒಂದು ಭಾಗ.
ಪಂಡಿತ್ ಭೀಮಸೇನ ಜೋಶಿ, ಗಂಗೂಬಾಯಿ ಹಾನಗಲ್ ಎಲ್ರೂ ಈ ಮಣ್ಣಿನವರೇ ಅಲ್ವಾ?
ಖಂಡಿತ ಖಂಡಿತ. ಹಿಂದೂಸ್ತಾನಿ ಕ್ಲಾಸಿಕಲ್ music ನ ದೊಡ್ಡ ಪರಂಪರೆನೇ ಇದೆ ಇಲ್ಲಿ.
ಸಂಗೀತದಷ್ಟೇ ಫೇಮಸ್ ಧಾರವಾಡ ಪೇಡ.
ಆಹಾ, ಹೌದು ಹೌದು.
ಸುಭಾಷ್ ರೋಡಲ್ ಸಿಗತ್ತಲ್ಲ, ಆ ತುಪ್ಪದಲ್ಲಿ ಕರಿದು ಸಕ್ಕರೆ ಪಾಕದಲ್ಲಿ ಆ ಹಾಲಿನ ಟೇಸ್ಟ್, ಅದರ ರುಚಿನೇ ಬೇರೆ.
ಖಂಡಿತವಾಗಿಯೂ. ಧಾರವಾಡದ ಫೀಲೇ ಬೇರೆ. ಅಗಲವಾದ ರೋಡ್ಗಳು, ತುಂಬಾ ಮರಗಳು, ಕೆಲವು ಹಳೆ ಕಾಲದ ಬಿಲ್ಡಿಂಗ್ಗಳು, ಅಂದ್ರೆ ಕೊಲೋನಿಯಲ್ ಸ್ಟೈಲ್.
ಹ್ಮ್
ಯೂನಿವರ್ಸಿಟಿ, ಕಾಲೇಜ್ಗಳ ಸುತ್ತ ಸ್ಟೂಡೆಂಟ್ಸ್ ಓಡಾಟ. ಇದು ಧಾರವಾಡದ ಒಂದು ಚಿತ್ರಣ.
ಅಲ್ಲಿನ ಊಟ ತಿಂಡಿ?
ಇಲ್ಲೂ ಖಾನಾವಳಿಗಳು ಫೇಮಸ್. ಜೋಳದ ರೊಟ್ಟಿ, ಎಣ್ಣೆಗಾಯಿ ಪಲ್ಯ, ಶೇಂಗಾ ಚಟ್ನಿ. ನಾರ್ತ್ ಕರ್ನಾಟಕದ ಅಡಿಗೆ ಸಿಗುತ್ತೆ. ನೋಡೋಕೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಇದೆ, ಧಾರವಾಡ ಕೋಟೆ ಇದೆ, ಸ್ವಲ್ಪ ಹಾಳಾಗಿದೆ.
ಓ.
ಕಿತ್ತೂರು ಚೆನ್ನಮ್ಮ ಪಾರ್ಕ್, ಸೋಮೇಶ್ವರ ಟೆಂಪಲ್, ಆಮೇಲೆ ಕವಿ ಬೇಂದ್ರೆ ಅವರ ನೆನಪಿಲಿರೋ ಸಾಧನಾಕೇರಿ ಪಾರ್ಕ್, ಹೀಗೆ ಕೆಲವು ಜಾಗಗಳಿವೆ.
ಅಂದ್ರೆ ಈ ಅವಳಿ ನಗರಗಳ ಒಂದು ಒಂದು ಸಕ್ಸಸ್ ಫಾರ್ಮುಲಾ ಅಂದ್ರೆ ಅವುಗಳ ನಡುವಿನ ಈ ವ್ಯತ್ಯಾಸನೇ ಅನ್ನಿಸುತ್ತೆ ಅಲ್ವಾ?
ಹೌದು.
ಒಂದು ಕಡೆ ಹುಬ್ಬಳ್ಳಿಯ ಆ ಕಮರ್ಷಿಯಲ್ ಎನರ್ಜಿ, ಇನ್ನೊಂದು ಕಡೆ ಧಾರವಾಡದ ಆ ಅಕಾಡೆಮಿಕ್ ಮತ್ತು ಕಲ್ಚರಲ್ ಶಾಂತತೆ.
ನೀವು ಹೇಳಿದ್ ಕರೆಕ್ಟ್. ಇದು ಬರೀ ಪಕ್ಕ ಪಕ್ಕ ಇರೋದಷ್ಟೇ ಅಲ್ಲ, ಒಂದ್ ರೀತಿ ಎಕನಾಮಿಕ್ ಮತ್ತೆ ಕಲ್ಚರಲ್ ಆಗಿ ಒಂದಕ್ಕೊಂದು ಹೆಲ್ಪ್ ಮಾಡ್ಕೊಂಡು ಬೆಳೆದಿವೆ. ಇವೆರಡೂ ಸೇರಿ ಇವತ್ತು ಕರ್ನಾಟಕದ ಎರಡನೇ ಅತಿದೊಡ್ಡ ಅರ್ಬನ್ ಏರಿಯಾ. ಒಂದೇ ಮುನಿಸಿಪಲ್ ಕಾರ್ಪೊರೇಷನ್ ಕೆಳಗೆ ಬರುತ್ತೆ.
ಹೌದು.
ಇಲ್ಲಿ ಹಳೆಯ ದೇವಸ್ಥಾನಗಳು, ಕೋಟೆಗಳಿವೋ ಹಾಗೇನೆ ಹೊಸ I T ಪಾರ್ಕ್ಗಳು, ಒಳ್ಳೊಳ್ಳೆ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಕೂಡ ಇವೆ. ಇದು ಹಳೆ ಮತ್ತು ಹೊಸದರ ಒಂದು ಒಳ್ಳೆ ಮಿಕ್ಸ್ಚರ್.
ಒಟ್
ಆಮೇಲೆ ಧಾರವಾಡದ ಸಿಟಿ ಲೈಫ್, ಆ ಹಳೆ ಕಾಲದ ಚಾರ್ಮ್, ಮರಗಳಿರೋ ರಸ್ತೆಗಳು, ಚಿಕ್ಕ ಚಿಕ್ಕ ಚಹಾ ಅಂಗಡಿಗಳು, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಧಾರವಾಡ ಪೇಡ.
ಹಾ, ಪೇಡ ಮರೆಯೋಕಾಗತ್ತಾ? ಮೂಲದಲ್ಲಿ ಧಾರವಾಡದ ಈ ವಿಂಟೇಜ್ ಚಾರ್ಮ್ ಬಗ್ಗೆ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಜುಬಿಲಿ ಸರ್ಕಲ್, ಕೆಸಿಡಿ ಕಾಲೇಜ್ ರಸ್ತೆ, ನುಗ್ಗಿಕೇರಿ ದೇವಸ್ಥಾನ, ಇವೆಲ್ಲ ಬರೀ ಜಾಗಗಳಲ್ಲ, ಅವು ಧಾರವಾಡದ ಐಡೆಂಟಿಟಿಯ ಭಾಗಗಳು.
ಹ್ಮ್
ಪೇಡಾದ ವಿಷಯಕ್ಕೆ ಬಂದ್ರೆ ಅದರ ಮೂಲ ಬಾಬು ಸಿಂಗ್ ಠಾಕೂರ್ ಕುಟುಂಬಕ್ಕೆ ಹೋಗುತ್ತೆ ಅನ್ನೋ ವಿವರಣೆನೂ ಇದೆ.
ಓಕೆ.
ಇಲ್ಲಿನ ಲೈಫ್ ಸ್ಟೈಲ್ ಇದೆಯಲ್ಲ, ಅಂದ್ರೆ ಹಳ್ಳಿ ಮತ್ತೆ ನಗರ ಜೀವನದ ಒಂದು ಮಿಕ್ಸ್, ಹಳೆ ಸಂಪ್ರದಾಯ ಮತ್ತು ಹೊಸ ಆಲೋಚನೆಗಳ ನಡುವೆ ಒಂದು ಬ್ಯಾಲೆನ್ಸ್. ಇದರ ಬಗ್ಗೆ ಮೂಲ ಹೆಚ್ಚು ಗಮನ ಕೊಡುತ್ತೆ.
ಅಂದ್ರೆ ಒಂದೇ ಅಡ್ಮಿನಿಸ್ಟ್ರೇಟಿವ್ ಯೂನಿಟ್ ಆಗಿದ್ರೂ ಕೂಡ ಹುಬ್ಳಿ, ಧಾರವಾಡ ಎರಡೂ ತಮ್ಮದೇ ಆದ ಒಂದು ವ್ಯಕ್ತಿತ್ವವನ್ನು ಉಳಿಸ್ಕೊಂಡಿವೆ ಅಂತಾಯ್ತು. ಹುಬ್ಳಿಯ ಸ್ಪೀಡು, ಧಾರವಾಡದ ಸ್ಥಿರತೆ.
ಹೌದು ಹೌದು. ಬಹುಶಃ ಅದೇ ಈ ಅವಳಿ ನಗರಗಳ ದೊಡ್ಡ ವಿಶೇಷತೆ ಅನಿಸುತ್ತೆ. ಮೂಲದಲ್ಲಿ ಅದನ್ನ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೋಲಿಸಿದ್ದಾರೆ.
ಹ್ಮ್ ಚೆನ್ನಾಗಿದೆ ಹೋಲಿಕೆ.
ಒಂದಕ್ಕೊಂದು ಕಾಂಪ್ಲಿಮೆಂಟ್ರಿ ಆಗಿವೆ, ಆದ್ರೆ ತಮ್ಮ ತನವನ್ನ ಕಳೆದುಕೊಂಡಿಲ್ಲ. ಹುಬ್ಳಿಯ ಆ ಕಮರ್ಷಿಯಲ್ ಎನರ್ಜಿ ಧಾರವಾಡದ ಎಜುಕೇಷನಲ್ ಸ್ಟ್ರೆಂತ್ಗೆ ಪೂರಕ.
ಹಾಗೇನೇ ಧಾರವಾಡದ ಸಾಂಸ್ಕೃತಿಕ ಶ್ರೀಮಂತಿಕೆ ಹುಬ್ಬಳ್ಳಿಯ ಜೀವನಕ್ಕೂ ಒಂದು ಹೊಸ ಡೈಮೆನ್ಷನ್ ಕೊಡುತ್ತೆ.
ಹೌದು. ಹಾಗಾದ್ರೆ ಈ ಚರ್ಚೆಯನ್ನ ಮುಗಿಸೋ ಮೊದಲು ನಮ್ಮ ಕೇಳುಗರಿಗೆ ಯೋಚನೆ ಮಾಡೋಕೆ ಒಂದು ವಿಷಯ ಕೊಡೋಣ.
ಖಂಡಿತ. ನಾವು ಮೂಲದಲ್ಲಿ ನೋಡಿದ ಹಾಗೆ ಭೌಗೋಳಿಕವಾಗಿ, ಆರ್ಥಿಕವಾಗಿ ಇಷ್ಟೊಂದು ಹತ್ತಿರ ಇದ್ರೂ ಈ ನಗರಗಳು ತಮ್ಮದೇ ಆದ ಒಂದು ವಿಶಿಷ್ಟವಾದ ಆತ್ಮವನ್ನ, ಒಂದು ಸೋಲನ್ನ ಹೇಗೆ ಕಾಪಾಡಿಕೊಂಡು ಬಂದಿವೆ?
ಹ್ಮ್
ಅಂದ್ರೆ ಬರೀ ವ್ಯಾಪಾರ ಅಥವಾ ಶಿಕ್ಷಣವನ್ನ ಬಿಟ್ಟು ಒಂದು ನಗರದ ನಿಜವಾದ ಸ್ವರೂಪ, ಅದರ ಆ ಯುನೀಕ್ನೆಸ್ ಇದೆಯಲ್ಲ, ಅದನ್ನ ರೂಪಿಸುವ ಆ ಕಾಣದ ಅಂಶಗಳು ಯಾವುವು?
ಹ್ಮ್ ಹ್ಮ್.
ಇದು ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?